ನಾವು ಈ ದಿನ ಅಖಿಲ ಕರ್ನಾಟಕ ಡಾಕ್ಟರ್ ಜಿ ಪರಮೇಶ್ವರ್ ಅಭಿಮಾನಿಗಳ ಬಳಗ ಅಂತೇಳಿ ನಾವು ಉದ್ಘಾಟನೆಯನ್ನು ಇವತ್ತು ಚಾಲನೆಯನ್ನು ಕೊಟ್ಟಿದ್ದೀವಿ. ಇದು ಈಗ ಸದ್ಯಕ್ಕೆ ತಾಲೂಕು ಮಟ್ಟದಲ್ಲಿ ನಾವು ಇದನ್ನ ಸಂಘಟನೆಯನ್ನು ನಾವು ರಚನೆಯನ್ನು ಮಾಡಿದ್ದೀವಿ. ಮತ್ತು ಎಲ್ಲ ಹೋಬಳಿ ಮಟ್ಟದಲ್ಲೂ ಕೂಡ ಎಲ್ಲ ಪದಾಧಿಕಾರಿಗಳನ್ನು ಮಾಡಬೇಕು ಅಂತೇಳಿ ನಾವು ಈ ಸಂದರ್ಭದಲ್ಲಿ ನಾವೆಲ್ಲ ಚರ್ಚೆ ಮಾಡಿದ್ದೀವಿ. ಪ್ರತಿ ಹೋಬಳಿನಲ್ಲೂ ಕೂಡ ನಮ್ಮ ಕಾರ್ಯಕರ್ತರು ಇನ್ಮೇಲೆ ಹುಟ್ಟಾಕ್ತೀವಿ. ಇದು ಈ ಸಂಘಟನೆ ಮಾಡೋ ಉದ್ದೇಶ ಏನಂದರೆ, ನಮ್ಗೆ ಇತರೆ ಸಮುದಾಯ ನೋಡಿದ್ರೆ ನಮ್ಗೆ ತುಂಬ ಖುಷಿ ಆಗುತ್ತೆ. ನಮ್ಮ ಸಹೋದರಂಥ ಕುರುಬ ಸಮುದಾಯದವರು, ನಮ್ಮ ಉತ್ತರ ಸಹೋದರರಾದಂತಹ ನಮ್ಮ ಒಕ್ಕಲಿಗ ಸಮುದಾಯದವರು, ಹಾಗೆ ಲಿಂಗಾಯತ ಸಮುದಾಯದವರು ಎಲ್ಲರೂ ಕೂಡ ಆಯಾ ಜನಾಂಗದ ನಾಯಕರನ್ನ ಹೆಸರಿನಲ್ಲೇ ಸಂಘಟನೆ ಉದ್ಘಾಟನೆ ಮಾಡಿರೋದನ್ನು ನಾವು ಸಾಕಷ್ಟು ಸಲ ನೋಡಿದ್ದೀವಿ ಮತ್ತು ಕೇಳಿದ್ದೀವಿ. ಈ ಒಂದು ನಿಟ್ಟಿನಲ್ಲಿ ಡಾಕ್ಟರ್ ಜಿ ಪರಮೇಶ್ವರ್ ಸಾಹೇಬರು ಕೂಡ ನಮ್ಮ ಜನಾಂಗದ ಆಶಾಕಿರಣ, ದಲಿತರ ಒಂದು ಸೂರ್ಯ ಅಂತಲೂ ಕೂಡ ಹೇಳಿದ್ರು ತಪ್ಪಾಗಲಾರದು. ಆ ಒಂದು ನಿಟ್ಟಿನಲ್ಲಿ ನಮ್ಮ ಜನಾಂಗದ ನಾಯಕರಾದಂಥ ಪರಮೇಶ್ವರ್ ಅಪ್ಪಾಜಿಯವರ ಹೆಸರಲ್ಲಿ ನಾವು ಕೂಡ ಸಂಘಟನೆ ಯಾಕೆ ಮಾಡಬಾರ್ದು ಅಂತೇಳಿ ನಾವು ಕಳೆದ ವರ್ಷಗಳ ಹಿಂದೆನೇ ಮಾಡಬೇಕಾಯ್ತು, ಅನಿವಾರ್ಯ ಕಾರಣಾಂತರದಿಂದ ಮಾಡೋಕ್ಕಾಗಿಲ್ಲ. ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಕ್ಯಾಲೆಂಡರ್ ಬಿಡುಗಡೆ ಮಾಡೋದ್ರ ಮೂಲಕ ಈ ಸಂಘಟನೆಗೆ ನಾವು ಚಾಲನೆಯನ್ನು ಕೊಡ್ತಾ ಇದ್ದೀವಿ. ಇದನ್ನು ಅಪ್ಪಾಜಿಯವ್ರ ಮೂಲಕನೂ ಕೂಡ ಹೋಗಿ ಬೆಂಗಳೂರಿಗೆ ಹೋಗಿ ಅವ್ರ ಹತ್ರ ಡೇಟ್ ತೊಗೊಂಡು ನಾನು ಆ ಸಂಘಟನೆ ಇದನ್ನ ಕ್ಯಾಲೆಂಡರ್ ಬಿಡುಗಡೆ ಅವ್ರ ಕೈಯಲ್ಲೇ ಮೊದಲು ಚಾಲನೆಯನ್ನು ಮಾಡಿಸಿದ್ದೀನಿ. ಈಗ ನಮ್ಮ ತಾಲೂಕು ಕಾರ್ಯಕರ್ತರ ಕೈಲಿ ಮಾಡಿಸ್ಬೇಕಂತೇಳಿ, ಪತ್ರಿಕಾ ಮಾಧ್ಯಮದವರು ಮುಖ ಮುಖಾಂತರ ಮಾಡಿಸ್ಬೇಕಂತೇಳಿ ಆಸೆಯನ್ನು ಪಟ್ಟು ಇಷ್ಟಪಟ್ಟು ಇವತ್ತು ಈ ಚಾಲನೆಯನ್ನು ಕೊಟ್ಟಿದ್ದೀವಿ. ಈ ಸಂಘಟನೆ ಯಾವಾಗಲೂ ಕೂಡ ನಾವು ಪಕ್ಷ ಇದು ಏನು ಪ್ರಾಮಾಣಿಕವಾಗಿ ಮತ್ತು ನಿಷ್ಪಕ್ಷಪಾತವಾಗಿ ಸಂಘಟನೆಗೆ ಯಾವುದೇ ರೀತಿಯಾದ ಕಪ್ಪುಚುಕ್ಕೆ ಬರದ ರೀತಿಯಲ್ಲಿ ನಾವು ಸಂಘಟನೆಯನ್ನು ಮುಂದುವರ್ಸ್ಕೊಂಡು ಹೋಗ್ತೀವಿ ಅಂತೇಳಿ ಈ ಸಂದರ್ಭದಲ್ಲಿ ಮಾತಾಡಲಿಕ್ಕೆ ಇಷ್ಟಪಡ್ತೀನಿ. ಎಲ್ಲ ಪತ್ರಿಕಾ ಮಾಧ್ಯಮದವ್ರಿಗೂ ಮತ್ತು ಚಾನಲ್ನವ್ರಿಗೂ ನಾನು ಮತ್ತೊಮ್ಮೆ ಬೆಳಗಿನ ಶುಭೋದಯಗಳನ್ನು ಹೇಳೋಕ್ಕೆ ಇಷ್ಟಪಡ್ತೀನಿ. Thank you.
ನಮ್ಮ ತರೀಕರ್ ರಾಜು ಅವರಿಗೆ.